ರಾಯರ ಮಠದಾಗ ಮಾಡುವಂಥ ಸ್ಪೆಷಲ್ ತಿಳಿ ಸಾರು ರೆಸಿಪಿನ ಇವತ್ತು ನಾನು ಶೇರ್ ಮಾಡಕತ್ತೀನಿ ರೀ. ಸಿಂಪಲ್ ಈಸಿ ರೆಸಿಪಿ ಅಷ್ಟೇ ಅಲ್ಲ, ಭಾಳ ಅಂದ್ರೆ ಭಾಳ ರುಚಿನೂ ಆಗ್ತೈತ್ರಿ. ಒಂದ್ಸಲ ಗುರುವಾರ ನೀವು ಈ ಸಾರನ್ನ ಮಾಡಿ ನೋಡ್ರಿ ಮತ್ತು ವಿಡಿಯೋನ ಪೂರ ನೋಡ್ರಿ. ನಿಮಗೆ ಹೆಂಗೆ ಅನ್ನಿಸ್ತಪ್ಪ ಅಂತೇಳಿ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸ್ರಿ. ಮೊದಲು ನಾ ಇಲ್ಲೇ ಒಂದು ಕಡಾಯಿ ಬಿಸಿ ಮಾಡಕ್ಕಿಟ್ಟಿದ್ರಾಗ ಒಂದು ಐದಾರು ಬ್ಯಾಡ್ಗಿ ಮೆಣಸಿನ್ಕಾಯಿ ಹಾಕಕತ್ತೀನಿ ರೀ. ಸ್ವಲ್ಪ ಎಣ್ಣೆ ಹಾಕಿ ಸಣ್ಣ ಉರಿ ಒಳಗೆ ಇವನ್ನ ಚಲೋ ತಂಗೆ ಹುರಿತೀನಿ. ಮೆಣಸಿನ್ಕಾಯಿ ಗರಿ ಗರಿ ಆಗಬೇಕು, ಆದರೆ ಮೆಣಸಿನ್ಕಾಯಿ ಕಲರ್ ಚೇಂಜ್ ಆಗಬಾರ್ದು. ಸ್ವಲ್ಪ ಗರಿ ಗರಿ ಆದಮೇಲೆ ಇವನ್ನೊಂದು ಪ್ಲೇಟ್ನಾಗ ತೆಗೆದು ಸೈಡಿಗೆ ಎತ್ತಿಡಕತ್ತೀನಿ. ಆಮೇಲೆ ಇದ ಕಡಾಯಿ ಒಳಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಹವೀಜ್ ಅಂದ್ರೆ ಧನಿಯಾ, ಒನ್ ಟೀ ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಟೀ ಸ್ಪೂನಷ್ಟು ಸಾಸ್ವಿ, ಏಳೆಂಟು ಮೆಂತೆ ಮತ್ತು ಒಂದು ಕಾಲು ಟೀ ಸ್ಪೂನಷ್ಟು ಎಣ್ಣೆ ಹಾಕಿದ್ದಾರೆ. ಸಣ್ಣ ಉರಿ ಒಳಗೆ ಕೈ ಬಿಡ್ಲಾರ್ದ ಚಲೋ ತಿಂಗೆ ಹುರಿತೀನಿ. ಸ್ವಲ್ಪ ಹೊತ್ತಾದ್ಮೇಲೆ ಚಟಪಟ ಅಂಥೇಳಿ ಸಿಡ್ಯಾಕೆ ಶುರು ಆಗ್ತೈತ್ರಿ ಮತ್ತು ಗಮ್ ಅಂಥೇಳಿ ಪರಿಮಳ ಬರಕ್ಕೆ ಶುರು ಆಗ್ತೈತಿ. ಅವಾಗ ಒಂದು ಕಾಲು ಟೀ ಸ್ಪೂನಷ್ಟು ಹಿಂಗೆ ಹಾಕಿ ಚಲೋ ತೆಂಗೆ ಮಿಕ್ಸ್ ಮಾಡಿ ಗ್ಯಾಸ್ ಆಫ್ ಮಾಡಿರಿ. ಹುರಿದಿದ್ದು ಎಲ್ಲ ಸಾಮಗ್ರಿ ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸರ್ನಾಗ ಪುಡಿ ಮಾಡ್ಕೊಳಕತ್ತೀನಿ ರೀ. ನೋಡ್ರಿ, ಪುಡಿ ಹಿಂಗೆ ಸ್ವಲ್ಪ ಅವಳ್ಚೋಳು ಇರಬೇಕು, ಅಂದ್ರೆ ತರಿ ತರಿನ ಇರಬೇಕು, ಭಾಳ ಸಣ್ಣ ಮಾಡಕ್ಕೆ ಹೋಗ್ಬ್ಯಾಡ್ರಿ. ಈಗ ಮಸ್ತ್ ಘಮ ಘಮ ಸಾರಿನ ಪುಡಿ ರೆಡಿ ಆತು ನೋಡ್ರಿ. ಇದನ್ನ ನೀವು ಒಂದು ತಿಂಗಳ ತನಕ ಸ್ಟೋರ್ ಮಾಡಿಟ್ಕೊಂಡು ನೀವು ಬೇಕಾದಾಗ ಉಪಯೋಗಿಸ್ಬೋದು. ಮಿಕ್ಸಿ ಜಾರ್ನಾಗ ಸ್ವಲ್ಪ ನೀರು ಹಾಕಿ ಅಲ್ಲಾಡ್ಸಿದ್ರೆ ಒಂದು ಬಟ್ಲಾಗ ತೆಗೆದಿಟ್ಕೋತೀನಿ ರೀ. ಆಮೇಲೆ ಇದನ್ನು ಸಾರಿಗೆ ಹಾಕೋತೀನಿ. ಇದ ಮಿಕ್ಸಿ ಜಾರೊಳಗೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಹಸಿ ಕೊಬ್ಬರಿ ಅಂದ್ರೆ ಫ್ರೆಶ್ ಕಾಯಿ ತುರಿ ಹಾಕಿದ್ದಾರೆ. ಒಂದು ಅರ್ಧ ಕಪ್ಪಷ್ಟು ನೀರು ಹಾಕಿ ನೈಸಂಗೆ ಇದನ್ನು ರುಬ್ಕೊಂಬರ್ತೀನಿ. ರುಬ್ಬಿದ ಮೇಲೆ ಇದನ್ನು ಒಂದು ಚಾನ್ಗ್ಯಾಗ ಸೋಸಾಕತ್ತೀನಿ ರೀ. ಈಗ ಸಾರಿಗೆ ಹಾಕಕ್ಕೆ ಕಾಯಿ ಹಾಲು ರೆಡಿ ಆಯ್ತು. ಈ ಚಾನ್ಗ್ಯಾಗೇನು ಉಳ್ದೈತಲ್ರಿ ಕೊಬ್ಬರಿ ಪುಡಿ, ಇದನ್ನು ಚೆಲ್ಲಕ್ಕೆ ಹೋಗ್ಬ್ಯಾಡ್ರಿ. ಮತ್ತು ಅದ ಕಡಾಯಿನ ಸಣ್ಣ ಉರಿ ಒಳಗೆ ಬಿಸಿ ಮಾಡಕ್ಕಿಟ್ಟಿದ್ರಾಗ ಒಂದು ಅರ್ಧ ಕಪ್ಪಷ್ಟು ಬೆಂದಿದ್ದು ತೊಗರಿ ಬೇಳೆ ಹಾಕಿದ್ದಾರೆ. ಬ್ಯಾಳಿ ಚಲೋ ತೆಂಗೆ ಮೆತ್ತಗೆ ಬೆಂದಿರಬೇಕು, ಅಂದ್ರೆ ಸಾರು ಭಾಳ ರುಚಿ ಆಗ್ತೈತಿ. ನೀವು ಎಷ್ಟು ಬ್ಯಾಳಿ ಹಾಕಿರ್ತೀರಲ್ರಿ ಅದ್ರ ನಾಲ್ಕೈದು ಪಟ್ಟಷ್ಟು ನೀರು ಹಾಕಬೇಕು. ಇಲ್ಲ ನಿಮ್ಗೆ ತಿಳಿ ಸಾರು ಎಷ್ಟು ತಿಳಿಬೇಕಂತೇಳಿ ನೋಡಿಕೊಂಡು ಅದ್ರ ಪ್ರಕಾರ ನೀವು ನೀರು ಹಾಕೋಬೋದು. ಮೊದಲು ನಾ ಏನು ಮಿಕ್ಸಿ ಜಾರ್ನಾಗ ನೀರು ತೊಳೆದಿಟ್ಟಿದ್ನಲ್ರಿ ಅದನ್ನು ಹಾಕಿದ್ದೆ. ಆಮೇಲೆ ಒಂದು ಎರಡರಿಂದ ಮೂರು ಸ್ಪೂನಷ್ಟು ಆಗಳ ರೆಡಿ ಮಾಡಿದ್ದು ಸಾರಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಕಾಲು ಟೀ ಸ್ಪೂನಷ್ಟು ಅರ್ಶಿನ ಪುಡಿ, ಒನ್ ಟೀ ಸ್ಪೂನಷ್ಟು ಬೆಲ್ಲದ ಪುಡಿ, ಸ್ವಲ್ಪ ಕರಿಬೇವು ಮತ್ತು ಸ್ವಲ್ಪ ಹುಣಸೆಹಣ್ಣಿನ ರಸ ಹಾಕಕತ್ತೀನಿ ರೀ. ಚಲೋ ತಿಂಗೆ ಮಿಕ್ಸ್ ಮಾಡಿ ಹೈ ಫ್ಲೇಮ್ನಾಗ ಇದನ್ನು ಕುದ್ಯಾಕೆ ಬಿಡ್ರಿ. ಸ್ವಲ್ಪ ಇದು ಹಿಂಗೆ ಕುದ್ಯಾಕೆ ಶುರು ಆದ್ಮೇಲೆ ಉರಿನ ಸಣ್ಣ ಮಾಡ್ರಿ. ಸಣ್ಣ ಮಾಡಿದ ಮ್ಯಾಲೆ ಕಾಯಿ ಹಾಲು ಹಾಕ್ರಿ. ಮತ್ತು ಚಾನ್ಗ್ಯಾಗೇನು ಸೋಸಿದ ಕೊಬ್ಬರಿ ಪುಡಿ ಇತ್ತಲ್ರಿ ಅದನ್ನು ಹಾಕ್ರಿ. ಈಗ ಇದನ್ನು ಮೀಡಿಯಮ್ ಫ್ಲೇಮ್ನಾಗ ಒಂದು ನಾಲ್ಕೈದು ನಿಮಿಷ ತನಕ ಚಲೋ ತಿಂಗೆ ಕುದಿಸ್ರಿ.
ಅವಾಗವಾಗ ನಡಬರ್ಕ ಸ್ವಲ್ಪ ಕೈ ಆಡ್ಸ್ಕೊಂತಿರ್ರಿ. ಒಂದು ನಾಲ್ಕೈದು ನಿಮಿಷ ಸಾರನ್ನ ಚಲೋ ತಂಗೆ ಕುದಿಸಿದ ಮೇಲೆ ರುಚಿ ನೋಡ್ರಿ. ಉಪ್ಪು, ಹುಳಿ, ಸಾರಿನ ಪುಡಿ ಏನರೆ ಬೇಕಪ್ಪ ಅಂತ ಅನ್ಸಿದ್ರೆ ಈಗ ಇನ್ನೊಂದು ಸ್ವಲ್ಪ ಹಾಕಿ ಚಲೋ ತಂಗೆ ಮಿಕ್ಸ್ ಮಾಡ್ರಿ. ಲಾಸ್ಟಿಗೆ ಸಣ್ಣಂಗೆ ಕಟ್ ಮಾಡಿದ ಭಾಳಷ್ಟು ಕೊತ್ತಂಬರಿ ಮತ್ತು ಒನ್ ಟೇಬಲ್ ಸ್ಪೂನಷ್ಟು ಫ್ರೆಶ್ ಕಾಯಿ ತುರಿ ಹಾಕಿ ಗ್ಯಾಸ್ ಆಫ್ ಮಾಡಿದ್ದಾರೆ. ಈ ಕಡೆ ಸಾರಿಗೆ ಒಗ್ಗರಣೆ ರೆಡಿ ಮಾಡ್ಕೊಳಕತ್ತೀನಿ ರೀ. ಒನ್ ಟೇಬಲ್ ಸ್ಪೂನಷ್ಟು ಎಣ್ಣೆ ಒಳಗೆ ಅರ್ಧ ಟೀ ಸ್ಪೂನ್ ಸಾಸ್ವಿ, ಅರ್ಧ ಟೀ ಸ್ಪೂನ್ ಜೀರಿಗೆ, ಕರಿಬೇವು, ಒಣ ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಹಿಂಗೆ ಹಾಕಿ ಚಲೋ ತೆಂಕಿ ಚಟಪಟ ಅನ್ಸಿದ್ರೆ ಒಗ್ಗರಣೆ ರೆಡಿ ಆತು ನೋಡ್ರಿ. ರೆಡಿ ಮಾಡಿದ ಈ ಒಗ್ಗರಣೆನ ಸಾರ್ನಾಗ ಹಾಕಿ ಚಲೋ ತೆಂಗೆ ಮಿಕ್ಸ್ ಮಾಡಿದ್ರೆ ಮಸ್ತ್ ಬಿಸಿ ಬಿಸಿ ಘಮ ಘಮ ತಿಳಿ ಸಾರು ರೆಡಿ. ಸೊ ಫ್ರೆಂಡ್ಸ್, ಇವತ್ತಿನ ಈ ಸ್ಪೆಷಲ್ ತಿಳಿ ಸಾರು ರೆಸಿಪಿ ನಿಮ್ಮೆಲ್ಲರಿಗೂ ಲೈಕ್ ಆಗಿರ್ಬೋದಂತ ಅಂದ್ಕೊಂಡಿನಿ. ನೀವು ಒಂದ್ಸಲ ಈ ರೆಸಿಪಿನ ಟ್ರೈ ಮಾಡಿ ನೋಡ್ರಿ. ಹಂಗೆ ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನ ಮಾತ್ರ ನೆನಪಾರಕ್ಕೆ ಹೋಗ್ಬ್ಯಾಡ್ರಿ. Thank you.